ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನೇ ಐತಿ, ಬ್ಯಾರೆನೇ ಐತಿ. ಸೀರೆ ಉಟ್ಟವ್ರಿಗೆಲ್ಲ ನೀವು, ಸೀರೆ ಉಟ್ಟವ್ರಿಗೆಲ್ಲ ನೀವು ಹೆಂಗಸರ ಅನ್ನಬ್ಯಾಡ್ರು, ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ. ಉಪ್ಪಿನಕಾಯಿ ರೀ, ಉಪ್ಪಿನಕಾಯಿ ಹರಳೆ ಅಲ್ಲಲ್ಲ ಅಲ್ಲಲ್ಲ, ಪ್ಯೂರ್ ವೆಸ್ಟೇಜ್ ಕಂಪ್ನಿ ಉಂಬ ಎಣ್ಣೆ ಹಾಕಿ ತಯಾರು ಮಾಡಿದ ಉಪ್ಪಿನಕಾಯಿ ರೀ. ಯಾರಿಗೆ ಬೇಕು ಬರ್ರಿ ಬರ್ರಿ ಬರ್ರಿ, ಉಪ್ಪಿನಕಾಯಿ ರೀ, ಉಪ್ಪಿನಕಾಯಿ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಲಿ ನನ್ನ ಮನಸ್ಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ. ಮುಟ್ಟಿ
ಬಾಳೆ ಬಿಟ್ಟ ಬರತಿ ಯಾಕ, ಕೂಳ ಬಿಟ್ಟ ಅಳತಿ ಯಾಕ, ಒಳ್ಳೆ ಮಗತಾನ ಗೆಳತಿ ನಿನ್ನ. ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಬಾರ ಬಂಗಾರ ಆಗೀತಿ ಸಿಂಗಾರ, ಊರ ಮಂದಿ ನೋಡ್ತಾರ ನಿನಗ ನಜರ ಬಿಡ್ತಾರ, ಹರಿಯದ ಹುಡುಗರು ನಿನ್ನ ಕಣ್ಣಾಗ ಕೊಲ್ತಾರ, ದೃಷ್ಟಿಯಾಗ ತೈತಿನಿ ಬಾರ ಬಾರ ಬಂಗಾರ ಆಗೀತಿ ಸಿಂಗಾರ.
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗೋದಿಲ್ಲ ನನ್ನ ಕಳ್ಳ. ಹೊಸದಾಗಿ ನೀ ಹೋದ ಮ್ಯಾಗ ಅವ ಹ್ಯಾಂಗ ಬಿಡ್ತಾನ ಹೇಳ. ಏನಾರ ಹೇಳಿರ ಗೆಳತಿ ನಂಬಾಕ ನಾನಲ್ಲ ಬಳ್ಳ, ಮಂದ್ಯಾಗ ಹಿಡ್ದಿ ಗಂಡನ ಬಳ್ಳ. ಕರಗೋದಿಲ್ಲ ನನ್ನ ಪ್ರೀತಿ.
ನಡಿಲಿಲ್ಲೋ ಗೆಳೆಯ ಬಾಳ ದಿನ ಕುಡಿದ ನಮ್ಮ ಗೆಳತನ, ನಡಿಲಿಲ್ಲೋ ಗೆಳೆಯ ಬಾಳ ದಿನ ಕುಡಿದ ಇದ ನಮ್ಮ ಗೆಳತನ. ಅಯ್ಯಯ್ಯ, ಸುಸ್ತಾದ.
ಉಪ್ಪಿನಕಾಯಿ ರೀ ಉಪ್ಪಿನಕಾಯಿ.
ಹೆಂಗ ಮಾಡಿರಿ ನಿಮ್ಮ ಉಪ್ಪಿನಕಾಯಿ?
ಹಿಂಗ ಮಾಡಿದೇವ್ ನೋಡ್ರಿ. ಎಣ್ಣೆ, ತುಪ್ಪ, ಖಾರ ಮಾವಿನಕಾಯಿಗೆ ಹಚ್ಚಿ ಪ್ಯೂರ್ ಆಗಿ ಮಾಡಿದೆವು ನೋಡ್ರಿ ಒಂದ್ಸಲ ನೆಕ್ಕಿ.
ಏ ಥು, ಏ ಕಲೆ ನೀನು. ಏ ಅಪ್ಪ, ಹಂಗ್ಯಾಕ್ ಸಿಟ್ಟಿ ಬರ್ತಿದ್ದಿ? ನಾ ಹಂಗ್ ಕೇಳಿಲ್ಲ, ನೀನ್ ಉಪ್ಪಿನಕಾಯಿಗೆ ರೇಟ್ ಹೆಂಗ್ ಮಾಡಿದಿ ಅಂತ ಕೇಳಿ.
ಹಂಗ ಕೇಳಿದ್ರಿ ಸಾಕು. ಸುಮ್ಮ ಇದು ವ್ಯಾಪಾರ ನಾವು ಕಟ್ಟೆ.
ಹ್ಮ್
ನಾನು
ಅಯ್ಯೋ
ಗೋಪಿ
ಹಾ ಅಯ್ಯೋ ಗೋಪಿ, ಅಲ್ಲ ದಿನಕ್ಕೊಂದಿ ನಮ್ಮನೆ ಹಿಂಗ ವೇಷ ಬದ್ಲಾಸ್ಕೊಂತ ಬಂದ್ರ ನಾ ಹೆಂಗೆ ಗುರ್ತು ಹಿಡಿಬೇಕು? ನಾನು ಬಂದು ಬಾಳ್ ಹೊತ್ತಾಯ್ತು, ನಿನ್ನ ದಾರಿನ ಕಾಯಕತ್ತಿದ್ದೆ.
ಸಾಕು.
ಹಾ
ಅವ ಅವ ಅದಾನಲ್ಲ ನಿನ್ನ ಗಂಡ ಹುಂಬ ನನ್ನ ಮಗ, ಅವನಿಗೆ ಗೊತ್ತಾಗಬಾರ್ದಂತ ಇದೆಲ್ಲ ವೇಷ ಹಾಕೊಂಡು ಬರ್ಲಾಕತ್ತೀನಿ.
ಅದಾನಲ್ಲವ. ಹಾ ಈ ವೇಷ ಹಾ
ಇದು ಏನ್ ಮಾಡಿದ್ರು ನಿನ್ನ ಸಲುವಾಗಿ.
ನನ್ನ ಸಲುವಾಗಿ ಅಂದ್ರ ನನ್ನ ಮೇಲೆ ಅಷ್ಟು ಜೀವದಿರಿ?
ಹಾ, ಬಾಳ ಅಂದ್ರ ಬಾಳ ಜೀವದೀನಿ.
ಹಂಗ ರಾತ್ರಿ ಹತ್ತು ಗಂಟೆಗೆ ನಮ್ಮ ಮನ್ಯಾಗ ನನ್ನ ಗಂಡ ಇರೋದಿಲ್ಲ, ಬಂದ್ಬಿಡ್ರಿ.
ಆ ಏನಂದಿ?
ಹಾ ನಾಳೆ ನನ್ನ ಗಂಡ ಮನ್ಯಾಗ ಇರೋದಿಲ್ಲ, ರಾತ್ರಿ ಹತ್ತು ಗಂಟೆಗೆ ಬರ್ರಿ ಅಂದೆ.
ಹ್ಮ್, ಇನ್ನೊಂದ್ ಎರಡು ಗಂಟೆ ಜಲ್ದಿ ಕಳ್ಸಲಿಕ್ ಬರಂಗಿಲ್ಲನು?
ಯಪ್ಪ, ಇಟತನ ತಡದಿದ್ದಿಲ್ಲ, ಇನ್ನೊಂದ್ ಎರಡ್ ತಾಸ್ ತಡಿಯಕ್ಕೆ ಏನಾಗತ್ತ?
ಆತು ಬಿಡು, ನಿನ್ನ ಮಾತು ಕೇಳಿ ಇನ್ನೊಂದ್ ಎರಡು ತಾಸು ಯಾಕೆ, ಇನ್ನೊಂದ್ ನಾಲ್ಕು ತಾಸು ಹೋಲಿ, ನಾಲ್ಕು ದಿನ ಹೋಲಿ, ನಾಲ್ಕು ತಿಂಗಳು ಹೋಲಿ, ಕಾಯ್ತೀನಿ.
ಬಾ ಹಂಗಾರ ನಾಳೆಗೆ ಜಲ್ದಿ ಬಂದ್ಬಿಡು.
ಹ್ಮ್, ವಯರ್ ಹರ್ದಿವ್ರು.
ನನ್ನ ಗಂಡ ಹೋದ ತಕ್ಷಣ ನಾನು ನಿನ್ನ ದಾರಿನ ಕಾಯ್ತಾ ಇರ್ತೇನೆ.
ಹ್ಮ್, ನಾನು ಬರ್
ನಾಳೆ ನಮ್ಮ ಮನ್ಯಾಗ ಕಡಬಿನ ಕಾಳಗ ಪೂಜೆ ಐತಿ.
ಯಾವುದು
ಕಡಬಿನ ಕಾಳಗ
ಕಡಬಿನ ಕಾಳ?
ಹೇ ಪೂಜೆ ಐತಿ ಅಳ ಬಾ.
ಕಡಬಿನ ಕಾಳಿನ ಪೂಜೆನ ಎಲ್ಲಿ?
ಅದ್ ರಾತ್ರಿ ಹತ್ತು ಗಂಟೆಗೆ ಎಲ್ಲ ಕೆಲಸ ಮುಗುದಿಂದ ಪೂಜೆ ಇಟ್ಕೊಂಡಿರ್ತೀವಿ ನಮ್ಮ ಮನ್ಯಾಗ.
ಹಾ, ಕಡ್ಬಿನ ಕಾಯಿ ಪೂಜೆ ಕೇಳಿ, ನಾ ಕಡ್ಬಿನ ಕಾಳಿನ ಪೂಜೆನ ಎಲ್ಲಿ ಕೇಳೇ ಇಲ್ಲದು.
ಅಯ್ಯ ನೋಡಕಂತೆ, ಹಂಗ ಹೇಳಿದ್ರೆ ಗೊತ್ತಾಗೋದಿಲ್ಲ, ಒಮ್ಮೆ ಅದ್ರ ರುಚಿ ನೋಡ್ಬೇಕ ಅಂದ್ಮೇಲೆ ಗೊತ್ತಾಗತ್ತ ಅದು.
ಹಂಗಂದ್ರ ಸಾಕು.
ಹಾ
ಮತ್ತ ಸಿನಿಮಾಕ್ ಹೋಗೋನು?
ಎದ್ರ ಸಿನಿಮಾ?
ಪಿಕ್ಚರ್ ಪಿಕ್ಚರ್ ಇಂಗ್ಲೀಷ್ನಾಗ ಪಿಕ್ಚರ್ ಪಿಕ್ಚರ್
ಯಾವ ಪಿಕ್ಚರ್? ಎಂತದದು ಇಂಗ್ಲೀಷ್? ಯಾವಲ್ಲಪ್ಪ ನಾ ಇಂಗ್ಲೀಷ್ ಗಿಂಗ್ಲೀಷ್.
ಇಂಗ್ಲೀಷ್ ಪಿಕ್ಚರ್ ಅಲ್ಲದು, ಪಿಕ್ಚರ್ ಹೆಸರು ಇಂಗ್ಲೀಷ್ ಅಲ್ಲ, ನಾ ಹೇಳಿದ್ದು ಇಂಗ್ಲೀಷ್ನಾಗ.
ಆ ಮತ್ ಏನದು? ಎಂತದದು ಪಿಕ್ಚರ್? ಎಂತದು ಪಿಕ್ಚರ್ ಹೆಸರು ಹೇಳ.
ಅವ್ ಇದ್ರ ಅವ್ ಮೈ ಬೋಲ್ತು ಇದ್ರ ಅವನಾ?
ಎಲ್ಲಿ ನನ್ನ ಕಿವಿ ಕೇಳಿಸ್ತಾವಳ ಹೇಳ. ಎಲ್ಲಿ ಅವಂಗಿಲ್ಲ ನಾನಂಗೆಲ್ಲ.
ಆ ಆ ಪಿಕ್ಚರ್ ಹೆಸರ ನಾನಿನ್ನ ಅಪ್ಪುವೆ.
ಹೇಳ. ಹಾ. ಏಯ್ ಮಂದಿ ಅದಾರ ನಡೆ, ಮಂದ್ಯಾಗ ಸಣ್ಣ.
ಏ ಹುಚ್ಚು ಕೊಡಿ, ಹಿಂಗ್ಯಾಕ ಎಂದರ ಕಂಡಿ ಇಲ್ಲ ಖಬರ್ ಅರ್ದಾರ ಹಿಂಗ್ಯಾಕ ಮಾಡ್ಲಕತ್ತಿ?
ಹಾ. ಮತ್ ಏನದ ನೀ ಅಪ್ಪಗಳದಂದ್ರ?
ಪಿಕ್ಚರ್ ಹೆಸರೇ ನಾನಿನ್ನ ಅಪ್ಪುವೆ.
ಏ ವಲ್ಲಪ್ಪ, ಚಲೋ ಇಲ್ಲದ.
ಮತ್ತ ಇದಕ್ ಹೋಗೋಣ ಬೇರೆ.
ಎದಕ್ಕ? ಬೇರೆ ಯಾವ್ದು?
ಮೊದಲ ರಾತ್ರಿ.
ಹಾಗೆ ಅದೆಲ್ಲ ಸೆಕ್ಸ್ ಪಿಕ್ಚರ್ ಅಂತವೆಲ್ಲ ನೋಡ್ಬಾರ್ದು ನಾವು.
ಹಾ. ಮತ್ತೀಗ ಏನರೇ ಮಾಡೋನು?
ಮತ್ ನಮಗೂ ಆ ಪಿಕ್ಚರ್ ನೋಡಿದ್ರೆ ಹೆಂಗ ಆಕತ್ತ ಬಿಡ್ತೈತಿ. ಅಂತವೆಲ್ಲ ನೋಡ್ಬಾರ್ದು.
ಅದಕ್ಕೆ ಹೆಂಗಂಗಾರ ಅಲ್ಲಿ ಅಂತೇಳಿ ಹೋಗೋದಿದು.
ಸೆಕ್ಸ್ ಪಿಕ್ಚರ್ ನೋಡಕ.
ಏ ಹುಚ್ಚಿ, ಎಲ್ಲಿ ಹೋದ್ರ ಅಲ್ಲೇ ಹೋಯ್ತಲ್ಲ, ಎಂದ್ರ ಕಂಡಿ ಅಲ್ಲ.
ಹ್ಮ್ ಹೌದಪ್ಪ, ಕಂಡಿಲ್ಲ, ಬತ್ಕೆಟ್ಟ ಬಂದೀನಿ ಬಾ.
ಹಾ.
ಅಂತವೆಲ್ಲ ನೋಡ್ಬಾರ್ದು.
ಹ್ಮ್
ನೀ ಬಾ ರಾತ್ರಿ ಹತ್ತು ಗಂಟೆಗೆ.
ಬರ್ತೀನಿ ಈಗ.
ಹ್ಮ್
ಅಲ್ಲಿ ಮಟ್ಟ ಸಮಾಧಾನಕರ ಬಹುಮಾನ
ಕೊಟ್ಟು ಹೋಗ್ತೀನಿ.
ಕೊಟ್ಟ.
ಹಾಡು ನೋಡಿದ್ರ ಗಿಚ್ಚು ಕುಣಿ ಬಾ ಅಂತಿದಿ, ಒಂದ್ ಎರಡ್ ನಿಮಿಷ ಆಗಿರಂಗಿಲ್ಲ ಲಾ ಅಂದ್ಬಿಡೋದು.
ಇಲ್ಲ ಸಾಕು, ಟೈಮ್ ಇಲ್ಲ. ಯಾಕಂದ್ರ ನಮ್ಮ ಊರಾಗ ಮಳಿ ಬಂದು ಬಹಳ ಗದ್ದಲ್ ಹಿಡಿಸೈತಿ. ಅದಕ್ಕಾಗಿ ಎಲ್ಲ ಮೇಂಟೈನ್ ಮಾ
ಮಂದಿ ನೋಡಿ ನಿಮ್ ಊರಾಗ ನಾಟಕ ನೋಡಕ್ ಕುಂತ ಮಂದಿ ನೋಡಿ ಚಕ್ರ ಬರಾಕತ್ತೆ. ಎಲ್ ನೋಡ್ತಿ ಇಲ್ಲ ಮಂದಿ ನೋಡಲ್ಲಿ.
ಬೆದ್ದಿ ಮತ್ತ ಚಕ್ಕರ್ ಬಂದು ಸಾಕು.
ಹ್ಮ್
ನಿನ್ನ ಹೆಸರಲ್ಲ ಸಾಕು ನಡಿ.
ಬಾಯ್.
ಬಾಯ್.